ಇದು ನಲವತ್ತ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಇದು ಐವತ್ತ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಇದು ಬಂದು ಮೂವತ್ತ ಎಂಟು ಸಾವಿರ, ಐವತ್ತ ಎರಡು ಸಾವಿರ ಹೇಳ್ತಾ ಇದ್ದೀನಿ ಸರ್. ಮೂವತ್ತ ಎಂಟು ಸಾವಿರ ಹೇಳ್ತಾ ಇದ್ದೀನಿ. ಮೂವತ್ತ ಆರು ಸಾವಿರ ಹೇಳ್ತಾ ಇದ್ದೀನಿ. ಆಗುತ್ತೆ.
ನೀವು ಯಾವ್ದೋ ಒಂದು ಗಾಡಿ ತಗೊಳ್ಳಿ, ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಮೂವತ್ತ ಎರಡು ಸಾವಿರ ಹೇಳ್ತಾ ಇದ್ದೀನಿ ಸರ್. ಐವತ್ತ ಎರಡು ಸಾವಿರ ಹೇಳ್ತಾ ಇದ್ದೀನಿ. ನಲವತ್ತೆರಡು ಸಾವಿರ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ಇವತ್ತು ನಿಮಗೆ ಕರ್ಕೊಂಡ್ ಬಂದಿದ್ದೀವಿ Tiptur ಶ್ರೀ ಆಟೋ ಲಿಂಕ್ಸ್. ಶ್ರೀ ಆಟೋ ಲಿಂಕ್ಸ್ ಇಂದು ಓನರ್ ಇಲ್ಲೇ ಐತೆ, ಇವ್ರ ಜೊತೆ ಮಾತಾಡ್ಸೋಣ. ಸರ್, ನಿಮ್ಮ ಅಡ್ರೆಸ್ ಹೇಳಿ ಸರ್.
ಸರ್, ಇದು ನಮ್ಮದು ಶ್ರೀ ಆಟೋ ಲಿಂಕ್ಸ್ ಅಂತ ಬಿ ಎಚ್ ರೋಡ್ ತಿಪಟೂರಲ್ಲಿ ಬರುತ್ತೆ.
ಹ್ಮ್ Okay.
K S R T C bus stand ಬರುತ್ತೆ.
ಹಾ
ಆ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ಮುಂಭಾಗ ಬಂದ್ರೆ ಮೇನ್ ರೋಡಲ್ಲೇ ನಮ್ಮ ಅಂಗಡಿ ಇದೆ.
ಹಾ ಹಾ ನಿಮ್ಗೆ ಯಾವ್ದು ಗಾಡಿ ಐತೆ ನಮ್ಮ ವ್ಯೂವರ್ಗೆ ತೋರಿಸಿ.
ನನ್ನ ಸರ್ ಸರ್ ಎಲ್ಲ ಕಂಪ್ನಿ ಗಾಡಿ ಇದೆ ಸರ್.
ಹಾ ಸರ್, ಇದು ಯಾವುದು?
ಸರ್, ಇದು ಹೀರೋ ಫ್ಯಾಷನ್ ಪ್ರೋ ಅಂತ ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು ಸರ್.
ಹಾ ಓಕೆ. ಹಾ ಹಾ
ಸಿಂಗಲ್ ಓನರ್ ಗಾಡಿ, ಐವತ್ತ ಮೂರು ಸಾವಿರ ಕಿಲೋಮೀಟರ್ ಗಾಡಿ ಓಡಿದೆ.
ಗಾಡಿ ಕಂಡೀಷನ್ ಹೇಗಿದೆ?
ಟೈರ್ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್.
ಹಾ ಇದು ಎಷ್ಟು ಹೇಳ್ತಾ ಇದ್ದೀರಾ ನಮ್ಮ ವ್ಯೂವರ್ಗೆ?
ಸರ್, ಇದು ಇದು ನಲ್ವತ್ತ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ
ಮುಂದೆ ಬಂದರೆ ಎರಡು ಸಾವಿರ ಮೂರು ಸಾವಿರ ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಓಕೆ
ಇದು ಎರಡು ಸಾವಿರದ ಇಪ್ಪತ್ತ ಮೂರು ಮಾಡಲು ಬಜಾಜ್ ಪ್ಲಾಟಿನಾ, ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಗಾಡಿ ಓಡಿದೆ.
ಓಕೆ. ಹಾಂ ಹಾಂ ಹ್ಞೂ ಇಂಜಿನು
ಸಿಂಗಲ್ ಓನರ್ ಇದೆ ಸರ್ ಗಾಡಿ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಟೈರ್ ಟೈರ್ ಕಂಡೀಷನ್ ಚೆನ್ನಾಗಿದೆ ಸರ್. ಶೋರೂಮ್ ಕಂಡೀಷನ್ ಇದೆ ಸರ್.
ಓಕೆ.
ಶೋರೂಮ್ ಕಂಡೀಷನ್ ಗಾಡಿ ಇದೆ.
ಹಾಂ
ಎರಡು ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಸಿಂಗಲ್ ಓನರು.
ಓಕೆ.
ಇದು ಐವತ್ತ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದೀನಿ ಸರ್.
ಹಾಂ
ಮುಂದೆ ಬಂದರೆ ಎರಡು ಸಾವಿರ ಮೂರು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್ ಗಾಡಿನ.
ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ.
ಓಕೆ.
ಸಾವಿರದ ಹತ್ತೊಂಬತ್ತು ಮಾಡಲು, ಮೂವತ್ತೈದು ಸಾವಿರ ಕಿಲೋಮೀಟರ್ ಗಾಡಿ ಓಡಿದೆ.
ಹ್ಞೂ ಸರ್. ಹಾಂ
ಗಾಡಿ ಕಂಡೀಷನ್ ಇದೆ sir. Engine, outlook, tyre condition ಎಲ್ಲ ಚೆನ್ನಾಗಿದೆ.
ಓಕೆ.
ಇದು ಪ್ರೈಸ್ ಬಂದು ಮೂವತ್ತ ಎಂಟು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ
ಮುಂದೆ ಬಂದರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Okay sir. Sir Dio?
Sir, Dio ಬಂದು ಎರಡು ಸಾವಿರದ ಹದಿನೆಂಟು ಮಾಡಲು, ತುಂಬಾ ಗುಡ್ ಕಂಡೀಷನ್ ಇದೆ ಗಾಡಿ.
ಹಾಂ ಓಕೆ. ಹ್ಞೂ
ಮೂವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಗಾಡಿ ಓಡಿದೆ.
ಓಕೆ
ಗಾಡಿ ಗ್ರೇ ಕಲರ್, ಡಿಯೋ ಹುಡುಕ್ತಾ ಇರೋರಿಗೆ ತುಂಬಾ ಒಳ್ಳೆ ಗಾಡಿ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ.
ಓಕೆ ಸರ್. ಹಾಂ ಹಾಂ
ಇದು ಪ್ರೈಸ್ ಬಂದು ಸರ್ ಐವತ್ತ ಎರಡು ಸಾವಿರ ಹೇಳ್ತಾ ಇದ್ದೀನಿ ಸರ್. ಮುಂದೆ ಬಂದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಆಗುತ್ತೆ. ಸರ್, ಹೋಂಡಾ?
ಸರ್, ಇದು ಹೋಂಡಾ ಆಕ್ಟಿವಾ ಎರಡ್ ಸಾವಿರದ ಹದಿನೇಳು ಮಾಡಲು ಸರ್.
ಓಕೆ. ಹ್ಞೂ ಹ್ಞೂ
White colour, dent scratches ಏನೂ ಇಲ್ಲ, ತುಂಬಾ ನೀಟಾಗಿದೆ.
ಹ್ಞೂ
ಇದು ಪ್ರೈಸ್ ಬಂದು ಮೂವತ್ತ ಎಂಟು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ ಆಗುತ್ತೆ.
ಮುಂದೆ ಬಂದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸರ್, ಪ್ಲಾಟಿನಾ ರೆಡ್ಡು?
ಪ್ಲಾಟಿನ ಎರಡ್ ಸಾವಿರದ ಹದಿನೇಳು ಮಾಡಲು ಸರ್.
ಓಕೆ.
ಇದು ಸಿಂಗಲ್ ಓನರ್ ಗಾಡಿ, ನಲವತ್ತೆರಡು ಸಾವಿರ ಕಿಲೋಮೀಟರ್ ಗಾಡಿ ಓಡಿದೆ.
ಹಾಂ ಹ್ಞೂ
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಔಟ್ಲುಕ್ ಅಲ್ಲೂ ಚೆನ್ನಾಗಿದೆ, ಟೈರ್ ಕಂಡೀಷನ್ ಚೆನ್ನಾಗಿದೆ ಸರ್.
ಓಕೆ. ಹ್ಞೂ
ಮೂವತ್ತ ಆರು ಸಾವಿರ ಹೇಳ್ತಾ ಇದ್ದೀನಿ. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ. ನೀವು ಯಾವುದೋ ಒಂದು ಗಾಡಿ ತಗೊಳ್ಳಿ, ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ sir.
Sir, T V S?
ಇದು T V S Victor ಎರಡ್ ಸಾವಿರದ ಹದಿನೆಂಟು ಮಾಡಲು, ಸಿಂಗಲ್ ಓನರ್ ಗಾಡಿ ಇದೆ ಸರ್.
Okay. ಹಾಂ ಓಕೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಔಟ್ಲುಕ್ ಚೆನ್ನಾಗಿದೆ ಸರ್.
ಹಾಂ
ಇದು ಮೂವತ್ತ ಎರಡು ಸಾವಿರ ಹೇಳ್ತಾ ಇದ್ದೀನಿ ಸರ್. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಆಗುತ್ತೆ.
ಸರ್, ಇದು ಹೀರೋ ಸ್ಪ್ಲೆಂಡರ್ ಪ್ಲಸ್ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲಾಗಿದೆ ಸರ್ ಗಾಡಿದು.
ಹೀರೋನು? ಹಾಂ ಓಕೆ. ಹ್ಞೂ
ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಗಾಡಿ ಓಡಿದೆ ಸರ್.
ಹ್ಞೂ ಹೆಚ್ಚು ಕಮ್ಮಿ ಆಗುತ್ತೆ.
ಐವತ್ತ ಎರಡು ಸಾವಿರ ಹೇಳ್ತಾ ಇದ್ದೀನಿ. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ sir.
Okay sir. Sir, Jupiter?
Sir, Jupiter ಎರಡ್ ಸಾವಿರದ ಹದಿನೆಂಟು ಮಾಡಲು ಸರ್ ಜುಪಿಟರು.
ಹ್ಞೂ ಹ್ಞೂ ಹ್ಞೂ
ಗಾಡಿ ತುಂಬಾ ಕಂಡೀಷನ್ ಚೆನ್ನಾಗಿದೆ, ಔಟ್ಲುಕ್ ಚೆನ್ನಾಗಿದೆ, ಇಂಜಿನ್ ಚೆನ್ನಾಗಿದೆ. ಮುಂದೆ ಬಂದು ನೋಡ್ಲಿ, ಗಾಡಿ ಓಡಿಸ್ ನೋಡ್ಲಿ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಇಷ್ಟ ಆದ್ರೆ ವ್ಯಾಪಾರ ಮಾಡಿದ್ರೆ ನಲವತ್ತೆರಡು ಸಾವಿರ ಹೇಳ್ತಾ ಇದ್ದೀನಿ. ವ್ಯಾಪಾರ ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ ಸರ್, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ
ಆಗುತ್ತೆ. ನಮ್ಮ ವ್ಯೂವರಿಗೆ ಏನು ಹೇಳೋ ಇಷ್ಟಪಡ್ತೀರಾ ಸರ್?
ಸರ್. ಏನಿಲ್ಲ, ಈಗ ನಾನು ತುಂಬಾ ಕಡಿಮೆ ಬೆಲೆ ಕೊಡ್ತೀನಿ ಹಂಗೆ ಹಂಗೆ ಹೇಳೋ ಬದಲು ಬೇರೆ ಅಂಗಡಿಗಿಂತ ಎರಡ್ ಸಾವಿರ ಮೂರು ಸಾವಿರ ಕಡಿಮೆ ಕೊಡ್ತೀನಿ.
ಹಾಂ
ಆದಷ್ಟು ನನ್ನ ಹತ್ರ ಡೀಲರ್ಗಳೇ ತಗೊಂಡೋಗೋದು.
ಓಕೆ.
ನೀವು ತಗೊಂಡೋದ್ರು ನೀವು ಮಾರ್ಬೋದು, ತಗೊಂಡೋಗಿ ನೀವು ಲಾಭಕ್ಕೆ ಮಾರ್ಬೋದು. ಆ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್.
Okay sir.